Hello everyone, welcome back to my channel. ನನ್ನ ಇವತ್ತಿನ ಲಾಗಲ್ಲಿ upsambar ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸಂಜೆ ಟೈಮ್ ಸ್ನ್ಯಾಕ್ಸ್ ರೀತಿ ನಾವು ಕಬಾಬನ್ನು ಕೂಡ ಮಾಡ್ಕೊಂಡಿದ್ವಿ, ಬಟ್ ಅದರ ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿಲ್ಲ. ಮತ್ತು ನಿನ್ನೆ ಲಾಗಲ್ಲಿ ನನ್ನ ಮಗನ ಹೆಲ್ತ್ ಪ್ರಾಬ್ಲಮ್ಸ್ ಬಗ್ಗೆ ನಾನು ಹೇಳ್ಕೊಂಡಿದ್ದೆ. food infection ಯಾವುದರಿಂದ ಆಯಿತು, ಯಾಕಾಯಿತು ಅಂತ ನಾನು ಅದರಲ್ಲಿ ಫುಲ್ ಡೀಟೇಲ್ ಆಗಿ ಹೇಳಿದ್ದೀನಿ. ನೀವು ಕೂಡ ಹೋಗಿ ನೋಡ್ಕೊಂಡು ಬನ್ನಿ. ಮತ್ತೆ ಇವಾಗ ಸಾತ್ವಿಕ್ ಕೂಡ ಹುಷಾರಾಗಿದ್ದಾನೆ. ಅಂದ್ರೆ ಒಂದು ತ್ರೀ ಡೇಸ್ ಈ ಥರ ಆಗಿ ಮಾರನೇ ದಿನನೇ ಇಷ್ಟೊಂದು ಆಕ್ಟಿವ್ ಆಗಿ ಆಟ ಆಡ್ತಾ ಇದ್ದಾನೆ ಅಂತಂದ್ರೆ, ಹುಷಾರಾಗೋಕ್ಕಿಂತ ಮುಂಚೆ ತುಂಬಾನೇ ಆಕ್ಟಿವ್ ಆಗಿದ್ದ. ಇವಾಗ ಸ್ಟೆಪ್ಸ್ ಹತ್ತೋದಕ್ಕೆ ಸ್ವಲ್ಪ ಸ್ವಲ್ಪನೇ ಕಷ್ಟಪಡ್ತಿದ್ದಾನೆ, ಆದ್ರೂ ಟ್ರೈ ಮಾಡ್ತಾ ಇದ್ದಾನೆ. ಇದಕ್ಕಿಂತ ಮುಂಚೆ ಅವನು ಸ್ಟೆಪ್ಸ್ ಎಲ್ಲ ಹತ್ಬೇಕಾದ್ರೆ ಒಂದು ಟೆನ್ ಮಿನಿಟ್ಸ್ಗೆನೆ ಹತ್ಬಿಡ್ತಿದ್ದ. ಇವಾಗ ನಾನು ಸುಮ್ಮನೆ ವಾಕಿಂಗ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದೆ ಮೇಲ್ಗಡೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆದಮೇಲೆ ಕೆಲವೊಂದು ಮಕ್ಕಳಿಗೆ ಅದು ಒಂದು ವೀಕ್ ತನಕನೂ ಇರುತ್ತೆ, ಹೊಟ್ಟೆ ಒಳಗಡೆ ವಾಮಿಟಿಂಗ್ ಸೆನ್ಸೇಷನ್ ಹಾಗೇನೆ ಇರುತ್ತೆ. ಸೊ ಇವನಿಗೂ ಕೂಡ ಮೂರನೇ ದಿನ ಇಲ್ಲ ನಾಲ್ಕನೇ ದಿನ ಈ ಥರ ಆಗ್ತಾ ಇತ್ತು. ಅವನಿಗೆ ಏನಾದರೂ ಊಟ ಮಾಡಿಸಿದ್ರೆ ಸಾಕು ಮಂಕಾಗಿ ಕುತ್ಕೊಬಿಡ್ತಿದ್ದ, ಹಂಗೆ ನಿದ್ದೆಗೆ ಜಾರ್ಬಿಡ್ತಿದ್ದ. ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಈ ಥರ ವಾಕಿಂಗ್ ಮಾಡಿಸಿದ್ರೆ ಅದು ಕಡಿಮೆ ಆಗ್ಬೋದು ಅಂತ ನಾನಿಲ್ಲಿ ಟೆರೆಸ್ ಮೇಲೆ ವಾಕಿಂಗ್ ಮಾಡು ಅಂತ ಸುಮ್ಮನೆ ಕರ್ಕೊಂಡು ಬಂದೆ. ಅವನಿಗೆ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಟೆರೆಸ್ ಮೇಲೆ. ಮತ್ತೆ ಅವನನ್ನು ಊಟ ಎಲ್ಲ ಮಾಡಿಸಿದ್ದಾಯ್ತು. ಸ್ವಲ್ಪ ವಾಕಿಂಗ್ ಮಾಡಿಸಿ ಕರ್ಕೊಂಡು ಬಂದು ಅವನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಕಾಫಿನ ಮಾಡ್ಕೊಳ್ಳೋದಕ್ಕೆ ಹಾಲು ತಗೊಳ್ತಾ ಇದ್ದೀನಿ. ಮಕ್ಕಳಿಗೆ ಹುಷಾರಿಲ್ಲ ಅಂತಂದಾಗ ತುಂಬ ಟೆನ್ಷನ್ ಇರುತ್ತೆ, ನಿದ್ದೆ ಕೂಡ ಇರಲ್ಲ ನೈಟ್ ಟೈಮು. ಅದಕ್ಕೋಸ್ಕರ ಇವತ್ತು ಈ ತ್ರೀ ಡೇಸ್ ಫೋರ್ ಡೇಸ್ ಏನಿತ್ತು ಆ ಟೈಮಲ್ಲೆಲ್ಲ ತುಂಬ ತಲೆನೋವು ಬರ್ತಾ ಇತ್ತು. ಆ ತಲೆನೋವು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತಲೆನೋವು ಜಾಸ್ತಿ ಇತ್ತು ಅಂತ ಒಂದಿನ ಟ್ಯಾಬ್ಲೆಟ್ ತಗೊಂಡೆ, ಆದರೆ ಡೈಲಿ ತಲೆನೋವು ಬರ್ತಾನೆ ಇದೆ. ಸೊ ತಗೊಳಕ್ಕಾಗ್ತಾ ಇಲ್ಲ ಟ್ಯಾಬ್ಲೆಟು ಕೂಡ. ಹೆಲ್ತ್ಗೂ ಕೂಡ ಟ್ಯಾಬ್ಲೆಟ್ ಅಷ್ಟೊಂದು ಒಳ್ಳೇದಲ್ಲ ಅಂತ ಅನ್ಕೋತೀನಿ, ಅದು ಅಭ್ಯಾಸ ಆಗ್ಬಿಡುತ್ತೆ. ಒಂದ್ಸರಿ ತಗೋಬಿಟ್ರೆ ಜಾಸ್ತಿ ತಲೆನೋವು ಬಂದಾಗಲೆಲ್ಲ ನಾವು ಟ್ಯಾಬ್ಲೆಟನ್ನು ತಗೋಬೇಕು ಅಂತ ಅನಿಸ್ಬಿಡುತ್ತೆ. ಅದು ಪೇಯ್ನ್ ತಡೆಯೋದಿಕ್ಕಾಗೋದಿಲ್ಲ. ಅದೇ ಕಂಟಿನ್ಯೂ ಮಾಡಬಾರ್ದು ಅಂತ ನಾನಿಲ್ಲಿ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಈ ತಲೆನೋವು ಪದೇ ಪದೇ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಬಾಣಂತಿ ಟೈಮಲ್ಲಿ ನಾವು ಕಿವಿಗೆ ನಾವು ತುಂಬ ಗಾಳಿ ಹೋಗೋದಕ್ಕೆ ಬಿಟ್ಬಿಟ್ಟಿರ್ತೀವಿ. ದೊಡ್ಡವ್ರು ಹೇಳ್ತಾರೆ, ಸ್ಕಾರ್ಫ್ ಎಲ್ಲ ಕಟ್ಕೋ, ಹತ್ತಿ ಹಾಕೋ, ಸ್ವಲ್ಪನೂ ಗಾಳಿ ಹೋಗ್ದಿದಂಗೆ ಫುಲ್ ಕವರ್ ಮಾಡಿಕೊಂಡು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊ ಅಂತಾರೆ. ಬಟ್ ಅವ್ರ ಮಾತು ಕೇಳದೆ ನಾವು ಈ ಥರ ತಪ್ಪನ್ನು ಮಾಡ್ಕೊಂಡಿರ್ತೀವಿ. ಈ ಥರ ನಾನು ಇಲ್ಲಿ ಕಾಫಿನ ಇಟ್ಕೊಳ್ತಾ ಇದ್ದೀನಿ. ನಾನು ಲಿವಿಸ್ಟಾ ಇನ್ಸ್ಟೆಂಟ್ ಕಾಫಿನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಕೆಲವೊಬ್ರು ಈ ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ, ಅದಕ್ಕೆ ನೀರು ಹಾಕ್ಬಿಟ್ಟು ಮತ್ತೆ ಲಿಕ್ವಿಡ್ ಥರ ಮಾಡಿಬಿಟ್ಟು ಆಮೇಲೆ ಹಾಲನ್ನು ಮಿಕ್ಸ್ ಮಾಡ್ತಾರೆ. ಆ ಥರ ಮಾಡೋಕೆ ಹೋದರೆ ಆ ಕಾಫಿ ಟೇಸ್ಟ್ನೇ ಕಳ್ಕೊಬೇಕಾಗುತ್ತೆ. ಸೊ ಇಲ್ಲಿ ಹಾಲನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಕಾಫಿನ ನನಗೆ ಯಾವಾಗಲೂ ಈ ಕಪ್ಪಲ್ಲೇ ಕುಡಿದು ಅಭ್ಯಾಸ. ಸೊ ಅದಕ್ಕೋಸ್ಕರ ಈ ಕಪ್ಗೆ ನಾನು ಹಾಕೊಳ್ತಾ ಇದ್ದೀನಿ.
ಮತ್ತು ಕಾಫಿ ರೆಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಕಾಫಿನ ಕುಡಿದು ಮುಗಿಸ್ತೀನಿ. ಬಟ್ ಆದರೂ ಒಂದು ಪ್ರಾಬ್ಲಮ್ ನನಗೆ, ಕಾಫಿ ಕುಡಿದ್ರೂ ಈ ತಲೆನೋವಂತೂ ಬಿಡಲೇ ಇಲ್ಲ. ಇವತ್ತು ಕೂಡ ಟ್ಯಾಬ್ಲೆಟ್ ತಗೊಳ್ಳುವಂಥ ಪರಿಸ್ಥಿತಿ ಬಂತು. ಮತ್ತೆ ಸಂಜೆ ಟೈಮ್ ಆಯಿತು. ಅಷ್ಟರಲ್ಲೇ ಸಾತ್ವಿಕು ಕೂಡ ಎದ್ದಿದ್ದ, ಹಸ್ಬೆಂಡ್ ಕೂಡ ಆಫೀಸಿಂದ ಬಂದಿದ್ರು. ಸಾತ್ವಿಕ್ಗೆ ತ್ರೀ ಡೇಸ್ ಫೋರ್ ಡೇಸಿಂದನೂ ವಾಮಿಟಿಂಗ್ ಇತ್ತಲ್ಲ, ಮತ್ತು ಅವನು ಕೂಡ ಆ್ಯಕ್ಟಿವ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ನಮ್ಮ ಪಕ್ಕದಲ್ಲಿರುವಂತಹ ಅಪಾರ್ಟ್ಮೆಂಟ್ ಪಾರ್ಕ್ಗೆ ಕರ್ಕೊಂಡು ಬಂದಿದ್ವಿ. ಈ ಪಾರ್ಕಲ್ಲಿ ಏನಂದರೆ ಚಿಲ್ಡ್ರನ್ಸ್ಗೆ ಆಟ ಆಡುವಂಥ ಒಂದು ಯಾವುದೇ ಗೇಮ್ಸ್ದು ಇಟ್ಟಿರಲಿಲ್ಲ, ಮೆಟೀರಿಯಲ್ಸ್ ಇಟ್ಟಿರಲಿಲ್ಲ. ಇಲ್ಲಿ ಎಲ್ಲದೂ ಕೂಡ ಜಿಮ್ ಮೆಟೀರಿಯಲ್ಸೇ ಇರ್ತಿತ್ತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಅಲ್ಲೇ ಆಟ ಆಡಿಸ್ತಾ ಇದ್ವಿ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದಾನೆ ಅವನು. ತುಂಬ ಅಂದರೆ ತುಂಬ ವೀಕ್ ಆಗಿಬಿಟ್ಟಿದ್ದಾನೆ. ಒಂದು ತ್ರೀ ಫೋರ್ ಡೇಸ್ಗೆ ಇಷ್ಟೊಂದು ವೀಕ್ ಆಗ್ತಾನೆ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಥರ ಯಾವುದೋ ಒಂದು ಪರಿಸ್ಥಿತಿಗೆ ಈ ಥರ ಆಗ್ಬಿಟ್ಟಿದೆ. ಅದು ನನ್ನ ಕೈಯಲ್ಲೇ ನಾನೇ ಮಾಡ್ಕೊಂಡಿದ್ದಂಥ ಒಂದು ಪರಿಸ್ಥಿತಿ ಅದು. ನಾನಾಗಿದ್ದು ನಾನೇ ಅವನಿಗೆ ನೂಡಲ್ಸ್ ತಿನ್ನು ಅಂತ ಕೊಟ್ಬಿಟ್ಟು ನಾನೇ ಹುಷಾರು ತಪ್ಪಿಸ್ದಂಗೆ ಆಯ್ತಿದು. ಮತ್ತು ಇನ್ನು ಸಂಜೆ ಬಂದ್ವಿ. ಅವನಿಗೆ ಏನು ಬೇಕು ಅಂತ ಕೇಳಿದಾಗ ಚಿಕನ್ ಬೇಕು ಅಂತ ಕೇಳ್ದ. ಅಷ್ಟು ದಿನದಿಂದ ಚಿಕನು ತಿಂದಿರಲಿಲ್ಲ, ಏನು ಊಟನೇ ಸರಿಯಾಗಿ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವನಿಗೆ ಕಬಾಬ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಕಬಾಬ್ ಮಾಡ್ತಾಯಿದ್ದೀನಿ. ಸಾತ್ವಿಕ್ ಬೇರೆ ಊಟಕ್ಕಿಂತ ಅವನಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಅವನಿಗೆ ಏನು ಬೇಕು ನಿನಗೆ ತಿನ್ನೋದಕ್ಕೆ ಅಂತ ಕೇಳಿದಾಗ ಅವನು ಚಿಚ್ಚಿ ಬೇಕು ಚಿಚ್ಚಿ ಬೇಕು ಅಂತ ಕೇಳ್ತಿದ್ದ. ಅದೇ ಚಿಕನಲ್ಲಿ ಏನು ಬೇಕು ನಿನಗೆ ಅಂತ ಕೇಳಿದಾಗ ಅವನು ಕಬಾಬ್ ಅಂತಲೇ ಹೇಳ್ದ. ಅವನಿಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ನಾನಿವತ್ತು ಸಂಜೆನೇ ಕಬಾಬ್ ಮಾಡಿದ್ವಿ ಪಾರ್ಕಿಂದ ಬಂದಿದ್ದ ತಕ್ಷಣ. ನನಗೆ ಈ ರೆಸಿಪಿನ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದರೆ ಅವನು ಕೂಡ ತುಂಬ ಹೊಟ್ಟೆ ಹಶ್ವಲ್ಲಿದ್ದ, ಬೇರೆ ಯಾವುದನ್ನು ಕೂಡ ತಿನ್ನೋ ಪರಿಸ್ಥಿತಿಲಿ ಇರಲಿಲ್ಲ ಅವನು. ಸೊ ಅವನು ಬೇಕು, ಇವಾಗಲೇ ಬೇಕು ಇವಾಗಲೇ ಬೇಕು ಅಂತ ಏನೋ ಹಠ ಮಾಡ್ತಿದ್ದ. ಯಾವತ್ತೂ ಇಲ್ದಿದ್ದವನು ಈ ಥರ ಕೇಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನಾನು ರೆಸಿಪಿನೂ ಕೂಡ ವಿಡಿಯೋ ಮಾಡ್ಕೊಳ್ದೇನೆ ಹಾಗೆಯೇ ಹಾಕ್ ಹಾಕ್ತಾಯಿದ್ದೀನಿ. ಮತ್ತು ಸಂಜೆ ಆಯಿತು. ಸಂಜೆ ಊಟಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡ್ವಿ. ಮತ್ತು ಸೊಪ್ಪನ್ನು ತಂದಿದ್ದರು ಮಧ್ಯಾಹ್ನನೇ. ಮತ್ತು ಈ ಸೊಪ್ಪು ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೂರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಂದನ್ನೇ ಹಾಕಿದ್ದೀನಿ. ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಸೊಪ್ಪನ್ನು ಬಿಡಿಸೋ ತನಕ ಎಂಟು ಗಂಟೆನೇ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನಾನು ಬೇಳೆ ಕೂಡ ಬೇಯಿಸ್ಕೊಂಡಿಟ್ಟಿದ್ದೆ ಆವಾಗಲೇ, ಸೊಪ್ಪು ಬಿಡ್ಸೋಕ್ಕಿಂತ ಮುಂಚೆನೇ ಎರಡು ಸೌಟ್ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಗಟ್ಟಿಯಾಗಿ ಅದನ್ನು ಬೇಯಿಸ್ಕೊಳ್ತೀನಿ ನಾನು, ಯಾಕಂದರೆ ಉಪ್ಪು ಸಾಂಬಾರನ್ನ ನನಗೆ ಗಟ್ಟಿಯಾಗಿ ತಿಂದು ಅಭ್ಯಾಸ. ಅದು ಚಿಕ್ಕ ವಯಸ್ಸಿಂದ ನಮ್ಮಮ್ಮನೂ ಅದೇ ಥರ ಮಾಡಿ ಮಾಡಿ ನಮ್ಗೆ ಕೊಟ್ಟು ನಮಗೂ ಕೂಡ ಅದು ಫೇವ್ರೇಟ್ ಆಗಿಬಿಟ್ಟಿದೆ. ಸೊ ಈ ಚಿಕನ್ ಎಲ್ಲ ತಿಂದಾಗ ಏನಾಗುತ್ತೆ, ಒಂಥರ ಏನಾದರೂ ವೆಜ್ ವೆಜ್ ತಿನ್ನಬೇಕಲ್ಲ ಅಂತ ಅನಿಸ್ಬಿಡುತ್ತೆ ನೆಕ್ಸ್ಟು. ಪದೇ ಪದೇ ಅದನ್ನು ನಾನ್ ವೆಜ್ನೇ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಅದೇ ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಇದನ್ನು ಎಣ್ಣೆಲಿ ಹಾಗೆ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ಯಾಕಂದರೆ ಲಾಸ್ಟಲ್ಲಿ ಅದನ್ನು ಫ್ರೈ ಮಾಡಿದ ಮೆಣಸಿನ್ಕಾಯಿನ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಫ್ರೈ ಮಾಡಿದ್ದು ಎಣ್ಣೆಲಿ ಫ್ರೈ ಮಾಡಿದ್ದು ಮಾತ್ರ ಸಖತ್ ಟೇಸ್ಟ್ ಇರುತ್ತೆ. ನಾನಿಲ್ಲಿ ಫಸ್ಟು ಒಗ್ಗರಣೆ ಹಾಕೋಬೇಕಾಗಿತ್ತು, ಸೊ ಲೇಟ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಒಗ್ಗರಣೆ ಹಾಕೋತಿದ್ನಲ್ಲ ಅದಕ್ಕೇನೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಎಣ್ಣೆಗೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿನ ಒಂದು ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಫುಲ್ ಫ್ರೈ ಮಾಡ್ಕೋಬೇಕು, ಫುಲ್ ಬ್ರೌನ್ ಕಲರ್ ಬರೋ ತನಕ ಆ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಬಿಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾವು ಟೊಮೊಟೊನ ಸೇರಿಸ್ಕೊಳ್ಬೇಕು. ಇಲ್ಲಿ ಟೊಮೊಟೊನ ನಾನು ಸ್ವಲ್ಪ ಜಾಸ್ತಿ ಹಣ್ಣು ಅಲ್ಲ, ಜಾಸ್ತಿ ಕಾಯಿನೂ ಅಲ್ಲ, ಆ ಥರ ತಗೊಂಡಿದ್ದೀನಿ. ಉಪ್ಪು ಸಾಂಬಾರ್ಗೆ ಹಾಕಬೇಕು ಅಂತಂದರೆ ಈ ಥರ ಹಾಕ್ತಾ ಇರ್ತೀನಿ, ಯಾಕಂದರೆ ಇದು ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಟೊಮೊಟೊ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ತೀನಿ. ಈಗ ನಾನ್ ವೆಜ್ ನಾವು ತಿಂತಾ ಇರ್ತೀವಿ ತಿಂತಾ ಇರ್ತೀವಿ ಈ ವಾರಕ್ಕೆ ಒಂದು ಎರಡು ಸರಿ ಮೂರು ಸರಿ ಆದರೂ ಇರಲೇಬೇಕು ನಾನ್ ವೆಜ್ಜು. ಬಟ್ ಅದರಲ್ಲಿ ನಮಗೆ ಮಧ್ಯ ಸೊಪ್ಪು ಸಾಂಬಾರು ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ಏನಾದರೂ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಅಂಥ ಟೈಮಲ್ಲಿ ನಾನು ಸೊಪ್ಪನ್ನು ಮಾಡ್ಕೊಳ್ತಾ ಇರ್ತೀನಿ. ಈ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾನು ಇಲ್ಲಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಬೇಳೆ ಹಾಕ್ಬಿಟ್ಟು ಆಮೇಲೆ ನೀರೆಲ್ಲ ಸೇರಿಸ್ಬಿಟ್ಟು ಅದು ಕುದಿ ಬಂದಮೇಲೆ ಸೊಪ್ಪನ್ನು ಹಾಕ್ತಾರೆ. ನಾನಿಲ್ಲಿ ಒಗ್ಗರಣೆಗೇನೆ ಸೊಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಬೇಯಿಸ್ಕೊಳ್ತೀನಿ. ಯಾಕಂದರೆ ಲಾಸ್ಟಲ್ಲಿ ಹಾಕಿದ್ರೆ ಸೊಪ್ಪು ಸ್ವಲ್ಪ ಬೇಯೋದು ಕಷ್ಟ, ಯಾಕಂದರೆ ನಾನು ಜಾಸ್ತಿ ಹಾಕ್ತಾ ಇದ್ದೀನಿ ಸೊಪ್ಪನ್ನು, ಅದಕ್ಕೋಸ್ಕರ ಒಗ್ಗರಣೆಲೆ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ನಾನಿಲ್ಲಿ ಮೂರು ಥರದ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀನಿ. ಕಟ್ಟೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ಗಳಿತ್ತು. ಇಲ್ಲಿ ಮೂರು ಥರ ಸೊಪ್ಪು ಯಾವ್ದ್ಯಾವ್ದು ಅಂತಂದರೆ ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಬಿಡಿಸ್ಕೊಂಡಿದ್ದೀನಿ. ಹಾಗೆ ಸೊಪ್ಪು ಸಾಂಬಾರು ಜೊತೆ ನಾನು ಮುದ್ದೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ರೈಸನ್ನು ಇಡ್ತಾ ಇದ್ದೀನಿ. ಉಪ್ಪು ಸಾಂಬಾರಿಗೆ ಯಾವಾಗಲೂ ಮುದ್ದೆ ಇದ್ರೇ ಬೆಸ್ಟು, ಬಟ್ ಏನು ಮಾಡೋಕ್ಕಾಗುತ್ತೆ, ಟೈಮೆಲ್ಲ ಸರಿ ಹೋಗಲ್ಲ, ಅದಕ್ಕೋಸ್ಕರ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಸೊಪ್ಪಲ್ಲಿ ನಾನು ನೀರನ್ನೇ ಹಾಕಿರಲಿಲ್ಲ, ಆದರೂ ಕೂಡ ಎಷ್ಟೊಂದು ನೀರು ಬಿಟ್ಟಿದೆ ಸೊಪ್ಪಲ್ಲೇ. ಮತ್ತು ಬೇಳೆ ಕೂಡ ಇವಾಗಲೇ ಸೇರಿಸ್ಬಿಡೋಣ ಅಂತ ಹೇಳಿಬಿಟ್ಟು ಇವಾಗಲೇ ಬೇಳೆನ ಹಾಕ್ತಾ ಇದ್ದೀನಿ. ಇಷ್ಟೊಂದು ಗಟ್ಟಿಯಾಗಿ ಅದನ್ನು ಬೇಯಿಸ್ಕೋಬೇಕು, ಆವಾಗಲೇ ಅದು ಉಪ್ಪು ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಇದೇ ಥರ ನಮ್ಮಮ್ಮನೂ ಇಷ್ಟು ಗಟ್ಟಿಯಾಗಿ ಬೇಳೆನ ಬೇಯಿಸ್ಕೊಂಡು ಸೊಪ್ಪು ಜೊತೆ ಮಾಡ್ತಾಯಿದ್ರು. ಇದರಲ್ಲಿ ಇನ್ನೊಂದು ಮಾಡ್ಬೋದು, ಸೊಪ್ಪನ್ನು ಬರೀ ಸೊಪ್ಪನ್ನು ಹಾಕಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಹಾಗೆಯೇ ಕೂಡ ನೀರಲ್ಲೇ ಹಾಕಿ ಬೇಯಿಸ್ಕೊಂಡು ಮಾಡ್ಬೋದು. ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಲಾಸ್ಟಲ್ಲಿ ಹಾಲು ಮಿಕ್ಸ್ ಮಾಡ್ಕೊಳ್ಳೋದದು ಅದು ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕಿಂತ ನನಗೆ ಇದೇ ತುಂಬ ಇಷ್ಟ, ಅದಕ್ಕೋಸ್ಕರ ನಾನಿವತ್ತು ಬೇಳೆ ಹಾಕ್ಬಿಟ್ಟು ಸೊಪ್ಪು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಸೊಪ್ಪು ಅದು ಬೇಯೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ನಾನು ಒಗ್ಗರಣೆಲೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೆ. ಮತ್ತು ಇದಕ್ಕೆ ಜಾಸ್ತಿ ಹೊತ್ತು ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ತೆಳುನೂ ಇರಬಾರ್ದು ಮತ್ತು ಜಾಸ್ತಿ ಗಟ್ಟಿನೂ ಇರಬಾರ್ದು, ಆ ಥರ ಕನ್ಸಿಸ್ಟೆನ್ಸಿಯಲ್ಲಿ ನಾನು ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಎಲ್ಲ ಚೆನ್ನಾಗಿ ಸೊಪ್ಪೆಲ್ಲ ಬೆಂದ ಮೇಲೆ ಅದು ಗಟ್ಟಿ ಆಗುತ್ತೆ, ಆವಾಗ ಟೇಸ್ಟ್ ಇರೋದು ಅದು. ಸೊಪ್ಪು ಸಾಂಬಾರು ಇದ್ದರೆ ಸೈಡ್ಸ್ಗೆ ಏನಾದರೂ ಬೇಕು ಅಂತ ಕೇಳ್ತಾರೆ ಕೆಲವೊಬ್ಬರು, ಅಂಥದ್ರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಹಾಗೇನೆ. ಸೊ ಮೊಟ್ಟೆ ಬೇಕು ಅಂತ ಹೇಳಿದರು, ಅದಕ್ಕೆ ಬಾಯ್ಲ್ ಮಾಡಿದ್ದಕ್ಕೆ ಸೈಡಲ್ಲಿ ಮೊಟ್ಟೆನೂ ಕೂಡ ಇಟ್ಕೊಂಡಿದ್ದೀನಿ. ಇಷ್ಟೇ ನೋಡಿ, ಉಪ್ಪು ಸಾಂಬಾರು ತುಂಬಾ ಈಸಿ ಇದೆ, ನಾನು ಮಾಡೋದು ಇದೇ ಥರನೇ. ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.